ನಮಸ್ಕಾರ ಸ್ನೇಹಿತರೆ, ನಾನು ನೆಟ್ಸರ್ಫ್ ಕಂಪನಿಯ ಡಿಸ್ಟ್ರಿಬ್ಯೂಟರ್ ಸುನಿಲ್ ಮಾತಾಡ್ತಿರೋದು. ಇವತ್ತು ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ, ಶಿವಪುರ ತಾಂಡದಲ್ಲಿದ್ದೀವಿ. ಇವ್ರ ಹೆಸರು ಭೋಜನಾಯಕ್ ಅಂತ ಹೇಳಿ. ನಾವು ಇವ್ರಿಗೆ ಎರಡು ವರ್ಷದಿಂದ ಪ್ರಾಡಕ್ಟ್ ಅನ್ನ ಸಪ್ಲೈ ಮಾಡ್ತಿದ್ವಿ. ಅವ್ರು ಯೂಸ್ ಮಾಡಿ ಯಾವ ರೀತಿ ರಿಸಲ್ಟ್ ಗಳನ್ನ ತಗೊಂಡಿದ್ದಾರೆ, ಯಾವ ರೀತಿ ಫಸಲ್ ಕೊಟ್ಟಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋಣ, ಅವರಿಗೆ ಮಾತಾಡ್ಸೋಣ ಸ್ನೇಹಿತರೆ. ನಮಸ್ಕಾರ ಭೋಜನಾಯಕ್ ಅವರೇ, ಜೋರಾಗಿ ಮಾತಾಡ್ಬೇಕು ಒಂಚೂರು ನೀವು.
ನಮಸ್ತೆ.
ಹೇಳ್ರಿ, ನೀವು ನಮ್ಮ ಪ್ರಾಡಕ್ಟ್ ಅನ್ನ ಯೂಸ್ ಮಾಡ್ ಮಾಡ್ದ ಎಷ್ಟು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀರಾ?
ಎರಡು ವರ್ಷ ಆಯ್ತು.
ಎರಡು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀರಾ. ಯಾವ್ಯಾವ ರೀತಿ ಬಳಸಿದಾರ ಇದನ್ನ?
ಹೋದ ವರ್ಷ ಒಂದು ಸತಿ ಬುಡಕ್ಕೆ ಹಾಕಿದ್ವಿ, ಈ ಸತಿ ಎರಡು ಸತಿ ಬುಡಕ್ಕೆ ಹಾಕಿದ್ವಿ.
ಹಾ, ಎರಡ್ ಸತಿ ಎಷ್ಟೆಷ್ಟು ಲೀಟರ್ ಹಂಗ ಹಾಕಿದ್ದೀರಾ?
ಎರಡೆರಡು ಲೀಟ್ರ್ ಒಂದು ಗಿಡಕ್ಕೆ.
ಒಂದೊಂದು ಗಿಡಕ್ಕೆ ಎರಡೆರಡು ಲೀಟರ್ ಹಂಗೆ ಬುಡಕ್ ಹಾಕಿದ್ದೀರಾ.
ಹೌದು,
ಎಷ್ಟು ಗಿಡ ಇದಾವೆ ಭೋಜನಾಯಕ್ ಅವರಲ್ಲಿ?
ಎಂಟುನೂರು ಗಿಡ.
ಎಂಟ್ನೂರು ಗಿಡ ಇದಾವೆ. ಆ, ಈ ಸತಿ ಏನಾರು ಕೇಣಿ ಗಿಣಿ ಕೊಟ್ಟಿದ್ದೀರಾ?
ಹ್ಞೂ, ಕೊಟ್ಟಿದ್ವಿ.
ಆ, ಎಷ್ಟು ಕೊಟ್ಟಿದ್ದೀರಿ?
ಐದು ಲಕ್ಷದ ಇಪ್ಪತ್ತು ಸಾವಿರ.
ಐದು ಲಕ್ಷದ ಇಪ್ಪತ್ತು ಸಾವಿರ ಕೊಟ್ಟಿದ್ದೀರಿ. ಎಷ್ಟು ವರ್ಷದ್ದು ಇದು ಗಿಡ?
ಒಂಬತ್ತನೇ ತಿಂಗಳು ಬಂದರೆ ಐದು ವರ್ಷ ಕ್ಲಿಯರ್.
ಐದು ವರ್ಷ.
ಸೆಪ್ಟೆಂಬರ್ ಸೆಪ್ಟೆಂಬರ್ ಬಂದರೆ ಐದು ವರ್ಷ ಕ್ಲಿಯರ್ ಆಗುತ್ತೆ.
ಸೆಪ್ಟೆಂಬರ್ ಒಂಬತ್ತನೇ ತಿಂಗಳು ಬಂದ್ರೆ ಒಂಬತ್ತನೇ ತಿಂಗಳು ಬಂದ್ರೆ ಐದು ವರ್ಷ ಕ್ಲಿಯರ್ ಆಗುತ್ತೆ.
ಕ್ಲಿಯರ್, ಮುಗ್ದಿಲ್ಲ.
ಹ್ಮ್, ಇನ್ನು ಐದು ವರ್ಷ ಮುಗ್ದಿಲ್ಲ. ಹ್ಞೂ, ಅಂದರೆ ನಾಲ್ಕು ವರ್ಷ ಏಳು ತಿಂಗಳದು.
ಇನ್ನು ಮುಗ್ದಿಲ್ಲ ನೋಡಿ ಸ್ನೇಹಿತರೆ.
ಏಳು ತಿಂಗಳು.
ಹಾ, ಏಳು ತಿಂಗಳು, ನಾಲ್ಕು ವರ್ಷ ಏಳು ತಿಂಗಳಿಗೆ
ಹಾಂ, ನಾಲ್ಕು ವರ್ಷ ಏಳು ತಿಂಗಳು ತೋಟ ಇದು.
ನೋಡಿ ಸ್ನೇಹಿತರೆ, ಇವ್ರ ಪ್ರೊಸೀಜರ್ ನಾನು ಹೇಳ್ತೀನಿ. ನಮ್ಮ ಪ್ರೊಸೀಜರ್ ನ ಯಾವ ರೀತಿ ಯೂಸ್ ಮಾಡಿದ್ದಾರೆ ಅಂತ ನಾನೇ ಹೇಳ್ತೀನಿ. ಅವ್ರು ಏನಪ್ಪಾ ಅಂದ್ರೆ, ಹೋದ ವರ್ಷ ಇವರು ನನ್ನ ಹತ್ರ ಪ್ರಾಡಕ್ಟ್, ನಾನು ಇವ್ರಿಗೆ ಪ್ರಾಡಕ್ಟ್ ಕೊಟ್ಟಾಗ ಒಂದ್ಸತಿ ಯೂಸ್ ಮಾಡಿದ್ರು. ಅವಾಗ ಮೂವತ್ತೈದು ಸಾವಿರಕ್ಕೇನೋ ಕೇಣಿ ಕೊಟ್ಟಿದ್ರು ಅಂತ ಅವರೇ ಹೇಳ್ತಾ ಇದ್ದಾರೆ.
ಹಾಂ, ಮೂವತ್ತೈದು.
ಈ ವರ್ಷ ಬೇಸಿಗೆಗೆ ಒಂದ್ಸಲ ಸ್ಪ್ರೇ ಮಾಡಿದ್ದಾರೆ. ಆ ನಾಲ್ಕು ತಿಂಗಳು ಐದ್ ತಿಂಗಳಿಗೆ ಒಂದೊಂದ್ಸರಿ ಎರಡೆರಡು ಲೀಟರ್ ಹಂಗೆ ಬುಡಕ್ ಹಾಕಿದ್ದಾರೆ. ಅವ್ರಿಗೆ ಬಂದಿರೋ ರಿಸಲ್ಟ್ ಅನ್ನ ನಮ್ ನಮ್ಗೆ ಆಶ್ಚರ್ಯ ಆಗ್ತಿದೆ. ಅದು ಬುಡಕ್ಕೆ ಎನ್ ಪಿ ಕೆ ಸೇತು ಸ್ಟಿಮ್ರಿಚ್ ಅದನ್ನ ಎರಡೆರಡು ಲೀಟರ್ ಇದು ಬುಡಕ್ ಡ್ರಮ್ ಅಲ್ಲಿ ಮಿಕ್ಸ್ ಮಾಡ್ಕೊಂಡು ಎರಡೆರಡು ಲೀಟರ್ನ ಬುಡಕ್ ಹಾಕಿದ್ದಾರೆ.
ಏನು ಬುಡಕ್ಕೆ ಏನು ಹಾಕಿದ್ದಾರೆ?
ಅವ್ರಿಗೆ ಅವ್ರು ಹೇಳ್ಕೊಳ್ಳ ನಮ್ಗೆ ಹೇಳ್ಕೊಳಕ್ ಆಗ್ತಿಲ್ಲ ಈ ರೀತಿ ಇಳುವರಿ ಬಂದಿದೆ ಅಂತ ಹೇಳಿ. ಅಕ್ಕಪಕ್ಕದಲ್ಲಿ ನೀವು ಇವತ್ತು ನೀವಾದ್ರೂ ಎಲ್ಲಿ ಬೇಕಾದ್ರೆ ಸರ್ಚ್ ಮಾಡಿದ್ರು ಗೊತ್ತಾ, ನಾಲ್ಕು ತಿಂಗಳು ಏಳು ತಿಂಗಳಿಗೆ ನಾಲ್ಕು ವರ್ಷ ಏಳು ತಿಂಗಳಿಗೆನೆ ಇಷ್ಟು ಫಸಲ್ ನಮ್ಮ ಕಂಪನಿ ಪ್ರಾಡಕ್ಟ್ ಕೊಟ್ಟಿದೆ ಅಂದ್ರೆ ನಮಗೆ ರೈತರಿಗೆ ಕೊಡ್ಲಿಕ್ಕೆ ನಮ್ಗೆ ಇನ್ನೂ ಹೆಚ್ಚು ಉತ್ಸಾಹದಿಂದ ನಾವು ಸೇಲ್ಸ್ ಮಾಡೋ ಸೇಲ್ಸ್ ಮಾಡ್ಬೇಕು. ಮತ್ತೆ ರೈತರನ್ನ ನಾವು ನಮ್ ಕಡೆ ಒಳ್ಳೆ ಸಾವಯವ ಕೃಷಿನ ತೊಡಗಿಸ್ಕೊಳ್ಳಬೇಕು ಅಂತ ಹೇಳಿ ನಾವು ರೈತರ ಹತ್ರ ಮನವಿ ಮಾಡ್ಕೊಳ್ತೀವಿ. ಭುಜನಾಯಕ್ ಅವ್ರು, ಇಲ್ಲಿ ಸುತ್ತಮುತ್ತಲ ಸುತ್ತಮುತ್ತ ಇರೋರು ಏನಂತ ಇದಾರೆ ನಿಮ್ಮ ತೋಟ ನೋಡಿ?
ಚೆನ್ನಾಗಿ ಬಂದಿದೆ ಅಂತ ಹೇಳ್ತಿದ್ರು.
ನೀವು ಹೇಳ್ತೀರಾ ಬೇರೆಯವ್ರಿಗೆಲ್ಲ ಯೂಸ್ ಮಾಡ್ರಿ ನಮ್ದು ಈ ತರ ಬಂದಿದೆ ಅಂತ?
ಹೇಳ್ತಾ ಇದ್ದೀನಿ ಹೇಳ್ತಾ ಇದ್ದೀನಿ.
ಭೋಜನ ನಮ್ದು ನಮ್ಮ ಕಂಪ್ನಿ ಅಲ್ದೇನೆ ಮತ್ತೆ ಬೇರೆ ಏನಾದರೂ ಹಾಕಿದ್ರೆ ಮುಂಚೆ ಬೇರೆ ಕೊಟ್ಟಿಗೆ ಗೊಬ್ಬರ ಆಗಲಿ, D A P, urea, potash, zinc, boron.
ಏನಿಲ್ಲ ಏನಿಲ್ಲ. ಹೋದ ವರ್ಷ ಹಾಕಿದ್ವಿ. ಹೋದ ವರ್ಷ ಈ ಗಿಡ ಹಾಕಿ ಒಂದು ವರ್ಷಕ್ಕೆ ಕೊಟ್ಟಿಗೆ ಗೊಬ್ಬರ ಹಾಕಿದ್ದೆ ಒಂದೆರಡು ಲೋಡ್.
ಹಾಂ ಹಾಂ ಅದು ಬಿಟ್ಟರೆ ಏನಿಲ್ಲ, ಯಾವುದು ಡಿ ಎ ಪಿ ಆಗಲಿ ಏನೂ ಹಾಕಿಲ್ಲ ಕೆಮಿಕಲ್.
ಆಮೇಲೆ ಏನು ಹಾಕಿಲ್ಲ, ಏನು ಯಾವುದು.
ನಮ್ಮದೇ ನೆಟ್ಸರ್ಫ್ ಕಂಪ್ನಿದೇ ಹಾಕಿರೋದು.
ಈಗ ಎರಡು ವರ್ಷದಿಂದ ಮಾತ್ರ ಏನು ಹಾಕಿಲ್ಲ, ಮುಂಚೆ ಹಾಕಿದ್ದೆ ಎರಡು ವರ್ಷದಿಂದ.
ಹ್ಞೂ ಹಾಂ ಹಾಂ ಈ ಲಾಸ್ಟ್ ಎರಡು ವರ್ಷದಿಂದ ನಮ್ದು ಯೂಸ್ ಮಾಡ್ತಾ ಇದೀರಿ. ಹಾಂ,
ನೋಡಿ ಸ್ನೇಹಿತರೆ, ನಾವು ರೈತರನ್ನೇ ಕೇಳಿದ್ವಿ ಯಾವ ತರ ಏನ್ ಮಾಡಿದೀರಾ. ನೋಡ್ರಿ, ಅವ್ರು ವರ್ಕ್ ಮಾಡಿರೋದು ಆ ತರ ಮಾಡಿದೆ ಮಾಡಿದಾರೆ, ಆ ತರ ಅವ್ರಿಗೆ ರಿಸಲ್ಟು ಬಂದಿದೆ. ನಾವು ಏನ್ ಹೇಳ್ತೀವೋ ಅದನ್ನ ತಪ್ಪದೇ ಮಾಡಿದಾರೆ ಅವರು. ಮಾಡಿದ್ದಕ್ಕೋಸ್ಕರ ಈ ತರ ರಿಸಲ್ಟ್ ಬಂದಿದೆ. ಅದಕ್ಕೆ ನಾನು ಹೇಳೋದ್ ಏನಂದ್ರೆ, ಪ್ರಾಡಕ್ಟ್ ಅನ್ನ ನೀಟಾಗಿ ತಿಳ್ಕೊಂಡು ಯೂಸ್ ಮಾಡ್ರಿ. ಯೂಸ್ ಮಾಡಿದ್ಮೇಲೆ ಅದಕ್ಕೆ ತಕ್ಕನಾಗ ನಾವು ರಿಸಲ್ಟ್ ಬರೋದನ್ನ ನಾವು ತೋರಿಸ್ತೀವಿ. ಇಲ್ಲಿ ನೋಡ್ರಿ ಸ್ನೇಹಿತರೆ, ಗೊನೆಗಳು ನೀವು ನೋಡ್ಬೋದು ಯಾವ ಯಾವ ರೀತಿ ಗೊನೆಗಳು ಕೂತಿದೆ. ಒಂದ್ರಲ್ಲಿ ಏಳು ಎಂಟು ಗೊನೆಗಳು ಕೂತಿದೆ. ಇನ್ನು ಹೇಳ್ಬೇಕು ಅಂದ್ರೆ ಬರೀ ಇನ್ನು ಐದು ವರ್ಷನೂ ಆಗಿಲ್ಲ ಅಂದ್ರೆ ನಮಗೂ ಆಶ್ಚರ್ಯ ಆಗ್ತಿದೆ. ಅವರು ಅವ್ರ ಕೆಲಸ ಆ ರೀತಿ ಮಾಡಿದ್ದಾರೆ, ಈ ರೈತರು ಕೆಲಸ ಆ ರೀತಿ ಮಾಡಿದ್ದಾರೆ. ಮತ್ತೆ ನಮ್ಮ ಪ್ರಾಡಕ್ಟ್ ಅನ್ನ ಯೂಸ್ ಮಾಡಿರೋದಕ್ಕೆ ಅವರು ಒಳ್ಳೆ ಖುಷಿಯಾಗಿ ಮತ್ತೆ ಬೇರೆ ರೈತರಿಗೂ ಕೂಡ ತೋಟನ ಅವರೇ ಸ್ವತಃ ಕರ್ಕೊಂಡ್ಬಂದು ತೋರಿಸ್ತಾ ಇದಾರೆ. ನೋಡ್ರಿ, ನಮ್ದು ಈ ತರ ಬರ್ತಾ ಇದೆ, ಈ ತರ ಯೂಸ್ ಮಾಡಿದೀನಿ ಅಂತೇಳಿ. ನಾನು ಹೇಳೋದೇನಂದ್ರೆ ಎಲ್ಲರೂ ಇದನ್ನ ಯೂಸ್ ಮಾಡಿ ನೀವು ಅತಿ ಹೆಚ್ಚು ಇಳುವರಿ ತಗೋಬಹುದು ಅಂತ ನಾವು ಗ್ಯಾರಂಟಿ ಇರ್ತೀವಿ. ನಾವೇನ್ ಡಿಸ್ಟ್ರಿಬ್ಯೂಟರ್ಗಳು ಹೇಳ್ತೀವೋ ಆ ರೀತಿ ನೀವು ಪ್ರಕಾರ ಆ ಪ್ರಕಾರದಲ್ಲಿ ನೀವು ಮಾಡ್ಕೊಂಡು ಹೋದ್ರಿ ಅಂದ್ರೆ ನಿಮಗೆ ಅತ್ಯುತ್ತಮ ನಾವು ರಿಸಲ್ಟ್ ಕೊಟ್ಟೆ ಕೊಡ್ತೀವಿ ಅಂತೇಳಿ ನಾವು ಭರವಸೆಯನ್ನ ಕೊಡ್ತಾ ಇದೀವಿ. ನಮ್ಮ ಕಂಪನಿ ಹೆಸರು ನೆಟ್ಸರ್ಫ್ ಅಜಯ್ ಬಯೋಟೆಕ್. ನೀವು ಏನ್ ಯೂಸ್ ಮಾಡಿದ್ರು ನಮ್ಮ ವೆಬ್ಸೈಟ್ ಅಲ್ಲಿ ಹೋಗಿ ನೀವು ಚೆಕ್ ಮಾಡಿದ್ರೆ ನಮ್ಮ ಕಂಪನಿದು ಡೀಟೇಲ್ಸ್ ಬರುತ್ತೆ.